ಒಂದು ಕ್ಲಾರಿಟಿ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಸುಮ್ಮನೆ Fake Video ಮಾಡೋಕ್ಕಾಗಲ್ಲ. ನನಗೆ ಮೋಸ ಆಗಿದ್ದು ನಿಜ. ಅದು ರಿಟರ್ನ್ ಬರಲೇ ಇಲ್ಲ ಅದು ವಾಪಸ್ಸು. ಒಂದು 10 ಸಲ ಫೋನ್ ಮಾಡಿದ್ದೀನಿ, ಅವರು ರೆಸ್ಪಾಂಡೇ ಮಾಡಲಿಲ್ಲ. ಚಂದು ಸುಮ್ಮನೆ ಚಂದು. ಮತ್ತು
ಫೇಕ್, ನೀನ್ ಫೇಕ್ ಮಾಡ್ದ. ಬಟ್ ಫೋನ್ ಮಾಡಿದ್ಕೆ ನಾ ಗಂಚಲಿ ಮಾಡಿದ್ರು ಅಂತ.
ಕಾಮಿಡಿ ಆಗಿತ್ತು ಅಂದರೆ ನಮ್ಮ ಫ್ರೆಂಡ್ ಇಲ್ಲ. ಸೊ ದಯವಿಟ್ಟು ನಿಜವಾಗ್ಲೂ ಏನೂ ಹಾಕೊಳಕ್ಕಾಗಲ್ಲ. ಬಾ ಕೊಡು ಕೊಡು ತೋರ್ಸು.
ಸುಮ್ಮನಿರೆ.
ಅದೆಲ್ಲ ಹೇಳ್ಬೇಡ, ನೀನು ತೋರ್ಸು.
ಟಿನ್ನಾಡಿ.
ದಯವಿಟ್ಟು ಆ ವ್ಲಾಗ್ ಮಾಡ್ತೀನಿ. ಅದನ್ನು ನಾನು ಸ್ಕ್ರೀನ್ಶಾಟ್ ತೆಗ್ದು ಹಾಕ್ತೀನಿ, ಕಳಿಸ್ತೀನಿ,
ಇಲ್ಲೇ ವಿಡಿಯೋದೆಲ್ಲ ಐತಲ್ಲ, ಬೇಕಾದ್ರೆ ಅವ್ರಿಗೆ ಎಕ್ಸಾಂಪಲ್ ಕೊಟ್ರಾಯ್ತು.
ಹಾಕೋಬೇಡಿ. ನಿಮ್ಗೇನಾದರೂ
ಆ್ಯಕ್ಚುಲಿ ಅಲ್ಲಿ ಅಷ್ಟೊಂದು ಬೆಳ್ಳಗೆ ಕಾಣ್ತಿದ್ಯಾ?
ಅಲ್ಲಿ ನಾನು ಡೈರೆಕ್ಟಾಗಿ ವೀಡಿಯೋ ಮಾಡ್ತಿದ್ದೀನಿ, ಏನು ದೇವರಣೆ ನಾನು ಏನೋ ಚೇಂಜ್ ಮಾಡ್ಬಿಟ್ಟೆಲ್ಲ ಮಾಡಲ್ಲ, ಬೇರೆಯವ್ರ ಕಮೆಂಟ್ಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಒಂದು ಕ್ಲಾರಿಟಿ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಸುಮ್ಮನೆ Fake Video ಮಾಡಲ್ಲ, ನಿಜ ಇದ್ರೇ ವೀಡಿಯೋ ಮಾಡೋದು. Fake Video ಮಾಡಿ ನನಗೇನು ಅದರಿಂದ ಬರಬೇಕಾಗಿಲ್ಲ. ಸೊ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಮೀಶೋ ಇಂದ ಮೋಸ ಹೋದೆ ಅಂತ. ಆ್ಯಕ್ಚುಲಿ ಮೋಸ ಹೋಗಿದ್ದಕ್ಕೇ ಆ ವಿಡಿಯೋ ಮಾಡಿದ್ದು. ತುಂಬ ಜನಕ್ಕೆ ಹೆಲ್ಪ್ ಆಗಲಿ, ಆ ಥರ ನಡೆಯುತ್ತೆ ಅಂತ ಹೇಳೋದಕ್ಕೆ ಅಷ್ಟೇ. ಕೆಲವರು ಕಮೆಂಟ್ ಮಾಡಿದರು Fake Video ಇದು ನಂಬೇಡಿ, ಮತ್ತು ಇನ್ನು ಕೆಲವರು ರಿಟರ್ನ್ ಏನಿಲ್ಲ ಬಾ, ಕೆಲವರು ನಮ್ಮ ಚಂದು, ಕೆಲವರು ರಿಟರ್ನ್ ಮಾಡಿ ಅದರಲ್ಲೇನಿದೆ ಈಸಿ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಆ್ಯಕ್ಚುಲಿ ನಾನು ರಿಟರ್ನ್ ಮಾಡಿದೆ ಪ್ರಾಡಕ್ಟ್ನ. ತುಂಬ ಕ್ವಾಲಿಟಿ ಇಶ್ಯೂ ಇತ್ತು ತುಂಬ ಪ್ರಾಡಕ್ಟ್ ಮೇಲೆ, ಬಟ್ ಅದನ್ನೆಲ್ಲ ರಿಟರ್ನ್ ಮಾಡಿದೆ. ಇನ್ನೊಂದು ನಾನೊಂದು ಆನೆ ಬುಕ್ ಮಾಡಿದ್ದೆ, ಅದು ಮುರಿದೋಗಿತ್ತು. ಸೊ ಅದನ್ನು ರಿಟರ್ನ್ ಮಾಡಿದೆ. ಅದೇನಾಯಿತು, ತೊಗೊಂಡು ಹೋದರು, ಬಟ್ ಫೋನ್ ಮಾಡಿದ್ರೆ ನಾನು ಎಕ್ಸ್ಚೇಂಜ್ ಮಾಡಿದ್ದು, ಬೇರೆ ಪೀಸ್ ಬೇಕು ಅಂತ ಹೇಳ್ಬಿಟ್ಟು. ತೊಗೊಂಡು ಹೋದ್ಮೇಲೆ ನನಗೆ ಬರಲೇ ಇಲ್ಲ ಅದು ವಾಪಸ್ಸು. ಮತ್ತು ಕಾಲ್ ಮಾಡಿದೆ, ಅವ್ರು ಹೇಳಿದ್ರು ನನಗೆ ನಾವು ಏನೋ ರಿಸೀವ್ ಮಾಡ್ಕೊಂಡಿದ್ದೀವಿ ಅನ್ನೋ ಇನ್ಫಾರ್ಮೇಷನ್ ನಮಗೆ ಬಂದೇ ಇಲ್ಲ, ನಾವು ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ನಾನು ಇಲ್ಲ, ನಾವು ಅವ್ರು ರಿಸೀವ್ ಮಾಡ್ಕೊಂಡು ಹೋಗಿದ್ದಾರೆ, ಮೊನ್ನೆ ತಾನೇ ತೊಗೊಂಡು ಹೋದರು ಅಂತ ಎಷ್ಟು ಹೇಳಿದ್ರು, ಇಲ್ಲ ಮೇಡಮ್ ಆ ವ್ಯಕ್ತಿ ಹೇಳ್ತಿರೋದು ನಾವು ರಿಸೀವ್ ಮಾಡ್ಕೊಂಡಿಲ್ಲ ಅಂತಾನೆ ಅಂತ ಹೇಳ್ಬಿಟ್ಟು. ಆ ವ್ಯಕ್ತಿ ನಂಬರ್ ನಿಮ್ಮ ಹತ್ರ ಇರುತ್ತಲ್ವ, ನೀವು ಅವ್ರನ್ನ ಕೇಳಿ ಅಥವಾ ನನಗೆ ಕೊಡಿ ಆ ನಂಬರ್ನ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ. ಯಾವುದಕ್ಕೂ ಒಂದು 10 ಸಲ ಫೋನ್ ಮಾಡಿದ್ದೀನಿ, ಅವರು ರೆಸ್ಪಾಂಡೇ ಮಾಡಲಿಲ್ಲ. ಸೊ ಈ ಥರ ಮಾಡಿದ್ರೆ ಮೋಸನೇ ಅಲ್ವಾ ಇದು? ಸೊ ಹೀಗೆಲ್ಲ ಮಾಡಬಾರ್ದು ಅಲ್ವಾ? ಸೊ ಆ್ಯಂಡ್ ತುಂಬ ಕ್ವಾಲಿಟಿ ಇಶ್ಯೂ ಇದೆ, ನಂದೇ ತಪ್ಪು, ನಾನು ಅಯ್ಯೋ ಅದರಲ್ಲಿ ಬುಕ್ ಮಾಡಿದ್ದು. ಸೊ ಆಮೇಲೆ ಕೆಲವೊಬ್ಬರು ಚಂದು ಸುಮ್ಮನೆ ಚಂದು, ನಾನು ಏನೋ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ಆ್ಯಕ್ಚುಲಿ ಅದೇ ಬಾಯಲ್ಲಿ ಏನೋ ಹೇಳ್ತೀನಿ, ಅದೇ ಮೀಶೋ ಬಗ್ಗೆ ಒಂದು ವಿಡಿಯೋ ಮಾಡಿದ್ನಲ್ಲ, ಹಾಂ
ಮೀಶೋ ಬಗ್ಗೆ ನಂಗೆ ಗೊತ್ತಿಲ್ಲ.
ಅದೇ ವಿಡಿಯೋ ಮಾಡಿಲ್ವ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದಾಗ ತುಂಬ ಎಕ್ಸ್ಚೇಂಜ್ ಮಾಡಿದ್ನಲ್ಲ, ಅದರಲ್ಲಿ ಒಂದು ಬರಲಿಲ್ವಲ್ಲ, ಅದ್ರ ಬಗ್ಗೆ ಮೊನ್ನೆ ವಿಡಿಯೋ ಮಾಡಿದ್ರಲ್ಲಿ ತುಂಬ ಜನ ಕಮೆಂಟ್ ಹಾಕಿದ್ರು, ಇಲ್ಲ ಈ Fake Video ಮತ್ತು.
ಹೌದು, ಫೇಕ್, ನೀನ್ ಫೇಕ್ ಮಾಡ್ದ.
ಸೊ ಆ್ಯಕ್ಚುಲಿ ನಿಜವಾಗ್ಲೂ ನನ್ನನ್ನು ನಂಬೋರ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮೀಶೋದಲ್ಲಿ ಬುಕ್ ಮಾಡೋಕ್ಕೆ ಹೋಗಬೇಡಿ. ನಾನಂತೂ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಬುಕ್ ಮಾಡಿಲ್ಲ. ನೀವು ಬುಕ್ ಮಾಡೋಕ್ಕೆ ಹೋಗಬೇಡಿ ನಮ್ಮದೇ.
ಅವತ್ತು ನನಗೆ ಇವಳು ಹೇಳಿದ್ಲು ವಾಪಸ್ ಮಾಡ್ರೆ ಬರುತ್ತೆ ಅಂತ ಹೇಳಿದ್ಲು. ಬಟ್ ನಾನು ಓಕೆ ಬರ್ರಿ ಬಿಡು ಅಂತಂದೆ. ಬಟ್ ಫೋನ್ ಮಾಡಿದ್ಕೆ ನಾ ಕ್ಯಾನ್ಸಲ್ ಮಾಡಿದ್ವು ಅಂತವು. ದುಡ್ಡು ಹಾಕಿಲ್ಲ, ಪ್ರಾಡಕ್ಟು ಕೊಟ್ಟಿಲ್ಲ.
ಸೊ ಆಮೇಲೆ ತುಂಬ ಜನ ಹೇಳಿದ್ರು ಅದು ಏನೋ ಕಮ್ಮಿ ದುಡ್ಡಿಗೆ ಪರ್ಚೇಸ್ ಮಾಡಿದ್ರೆ ಹಿಂಗೆ ಆಗೋದು ಅಂತ. ಅದನ್ನು ನಾನು ಸ್ಕ್ರೀನ್ಶಾಟ್ ತೆಗ್ದು ಹಾಕ್ತೀನಿ, ನಾನು ಎಷ್ಟೆಷ್ಟದು ಪರ್ಚೇಸ್ ಮಾಡಿದೆ ಅಂತ. ಕಮ್ಮಿ ದುಡ್ಡಾದ್ರೂ ಆ ದುಡ್ಡಿಗೆ ಎಷ್ಟು ಏನೋ ವ್ಯಾಲ್ಯೂ ಇದೆಯೋ, ಎಷ್ಟು ವರ್ತ್ ಇರುತ್ತೋ
ಎಷ್ಟು ದುಡ್ಡು ಕೊಟ್ಟಿದ್ದಕ್ಕೆ ಆನೆಗೆ?
ಅದಕ್ಕೆ 150. ಬಟ್ ಬೇರೆದೆಲ್ಲ
Okay, 150 it's also money, you don't know.
ಹಾಂ ಹೌದು, ಅದ್ರ ತಕ್ಕನಾಗ ನಮಗೆ ಪ್ರಾಡಕ್ಟ್ ಬೇಕಲ್ವಾ.
Yes yes your honour.
ಆಮೇಲೆ ಇದು ಕರ್ಟನ್ ಬುಕ್ ಮಾಡಿದೆ, ಅದು ಎಷ್ಟು ಕಾಮಿಡಿಯಾಗಿತ್ತು ಅಂದರೆ ನಮ್ಮ ಫ್ರೆಂಡ್ ಒಬ್ಬರು ನೋಡ್ಬಿಟ್ಟು ಯಪ್ಪ ಈ ಥರ ನೀನು ಯಾಕೆ ಬುಕ್ ಮಾಡೋಕೆ ಹೋದೆ ಅಂತ ಕಳಿಸಿದ್ರು.
ಚೆನ್ನಾಗಿ ಕಾಣ್ದೆ ರಜನಿ.
ಸೊ ಆ್ಯಕ್ಚುಲಿ ಯಾವ ಪ್ರಾಡಕ್ಟು ಚೆನ್ನಾಗಿರಲಿಲ್ಲ. ಸೊ ದಯವಿಟ್ಟು ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಫೇಕ್ ಎಲ್ಲ ಮಾಡ್ತಿಲ್ಲ, ಬುಕ್ ಮಾಡ್ಕೋಬೇಡಿ. ನಿಮ್ಗೇನಾದರೂ
ಆ್ಯಕ್ಚುಲಿ ಅಲ್ಲಿ ಅಷ್ಟೊಂದು ಬೆಳ್ಳಗೆ ಕಾಣ್ತಿದ್ಯಾ?
ನಾನು ಇರೋದೇ ಹಂಗೆ, ನಾನೇನು ಮೇಕಪ್ ಮಾಡಿಲ್ಲ ಸೀರಿಯಸ್ಲಿ. ನೋಡು,
ಆ್ಯಕ್ಚುಲಿ ಇದೇನೋ ಸಮಥಿಂಗ್ ರಾಂಗ್ ಏನೋ ನೀನು ಹಾಕೊಂಡಿದ್ದಲ್ಲಿ ಏನೋ
ಏನು ಹಾಕೊಳಕ್ಕಾಗಲ್ಲ ವಿಡಿಯೋದಲ್ಲಿ, ನಿಜವಾಗ್ಲೂ ಏನೂ ಹಾಕೊಳಕ್ಕಾಗಲ್ಲ.
ಕೋಪ ಮಾಡ್ಕೊಂತ ರಜನಿ.
ಹ್ಞೂ ಮತ್ತೆ ಅಲ್ಲಿ ನಾನು ಡೈರೆಕ್ಟಾಗಿ ವೀಡಿಯೋ ಮಾಡ್ತಿದ್ದೀನಿ ಏನು ಅಲ್ಲಿ. ಆ್ಯಕ್ಚುಲಿ ನಾನು ನನ್ನ ಸ್ಕಿನ್ ಸೀಕ್ರೆಟ್ ಬಗ್ಗೆ ಏನಾದರೂ ಬೇಕಂದರೆ ಕೇಳಿ.
ಟೋಪಿ ಹಾಕೊಬಿಡ್ತೀನಿ.
ಆ್ಯಕ್ಚುಲಿ ನಾನು ರೀಸೆಂಟಾಗಿ ಒಂದು ಕ್ರೀಮು ಯೂಸ್ ಮಾಡ್ತಾಯಿದ್ದೀನಿ, ಸಕ್ಕತ್ತಾಗಿದೆ ಅದು ಆ್ಯಕ್ಚುಲಿ ನಿಜವಾಗ್ಲೂ.
ಅಯ್ಯೋ ಬಾದಾಗೆ ಗೊಜ್ಜು. ನನ್ನ ಸ್ಕಿನ್ ಏನು ಮಾಡೋಕ್ಕಾಗಿಲ್ಲ ಇವಳು, ನಿಮ್ದೇನು ಮಾಡ್ತಾಳೆ ಬಿಡಿ.
ಸೊ ಇಷ್ಟೇ ವಿಡಿಯೋ, ನಾನು ಇದನ್ನೇ ಹೇಳಬೇಕಾಗಿತ್ತು. ಆ್ಯಂಡ್ ಇನ್ನೊಂದು ನೆನ್ಪು ಮಾಡಿಕೊಂಡೆ, ನನ್ನ ಟ್ಯಾಟು ತೋರಿಸಿ ಅಂತ ಯಾರೊಬ್ಬರು ಕಮೆಂಟ್ ಮಾಡಿದರು, ಅದಕ್ಕೆ ಟ್ಯಾಟು ತೋರಿಸ್ತಾ ಇದ್ದೀನಿ. ಸಿ, ಇದು ನನ್ನ ಟ್ಯಾಟು. ಆಮೇಲೆ ಇನ್ನೊಂದು, ನಮ್ಮ ಯಜಮಾನರು ಏನಂತ ಸೇವ್ ಮಾಡ್ಕೊಂಡಿದ್ದಾರೆ ನಿಮ್ಮ ಹೆಸರನ್ನ ಅಂತ ಕೇಳಿದ್ರೆ, ಸೊ ಅದನ್ನು ಇವಾಗ ತೋರಿಸ್ಬಿಡ್ತೀನಿ.
ಐತರಿಲ್ಲ ಗಡಿ ಪಗಡಿ ಜುಮ್ಮ.
ಬೇಗ ಬಾ. ಇಲ್ಲ ನನ್ನ ಫೋನಲ್ಲಿ
ಈ ಜನುಮಕ್ಕೆ ಜನಿಸಿದೆ ಶುಭ ದಿನಗಳು.
ಚಂದು ಪ್ಲೀಸ್ ಈ ಥರ ಎಲ್ಲ ಮಾಡ್ಬೇಡ. ಬಾ, ಕೊಡು ಕೊಡು ತೋರ್ಸು.
ಸುಮ್ಮನಿರೆ. ಅಯ್ಯೋ ಅದು ಸೆಲ್ಫಿ ಉಲ್ಟಾ ಪಲ್ಟಾ ಏನಿಲ್ಲ. PAAPU.
ಅದೆಲ್ಲ ಹೇಳ್ಬೇಡ, ನೀನ್ ತೋರ್ಸು.
ಸರಿ ಕತೆಗೆ ಇವಳೇ ಇಟ್ಕೊಂಡಿರೋದಕ್ಕಂದ್ಬಿಡಿ.
ನಾನು ಇಟ್ಕೊಂಡಿರೋದಲ್ಲ, ನಂಬೇಡಿ, ನಾನು ಇಟ್ಕೊಂಡಿರೋದಲ್ಲ.
ಇವಳು ಫೋನ್ ಮಾಡಿ 3 ದಿನ ಆಗದೆ.
ನಂಬರ್
ಟಿನ್ನಾಡಿ ಪುನ್ನಾಡಿ PAAPUMAA wife 1 odd.
Okay, ಗೊತ್ತಾಯ್ತಲ್ಲ ನಾನೇನು ಇಟ್ಕೊಂಡಿದ್ದೀನಿ ಅಂತ. ನಾನು ಹೆಂಗೆ ತೋರ್ಸೋದು? ನನ್ನ ಫೋನಲ್ಲಿದೆ, ನಾನು ಅದರಲ್ಲೇ ವೀಡಿಯೋ ಮಾಡ್ತಿರೋದ್ರಿಂದ ಅದನ್ನು ತೋರ್ಸೋಕ್ಕಾಗ್ತಿಲ್ಲ. ಬೇಕಿದ್ರೆ ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ. ದೇವರಣೆ ನಾನು ಏನೋ ಚೇಂಜ್ ಮಾಡ್ಬಿಟ್ಟೆಲ್ಲ ಮಾಡಲ್ಲ. ಸೊ ಯಜಮಾನ್ರು ಅಂತ ಹಾಕೊಂಡಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಆಮೇಲೆ ಏನು ಗೊತ್ತಾ, ನನಗೇನಾದರೂ ಕೋಪ ಬಂದಾಗ ಏನಾದರೂ ಆದಾಗ ನಾನು ಚೇಂಜ್ ಮಾಡ್ಕೊತಿರ್ತೀನಿ. ಅವಾಗ ಅವಾಗ ಚೇಂಜ್ ಆಗ್ತಾ ಇರುತ್ತೆ. ಎಲ್ಲರೂ ಆಲ್ಮೋಸ್ಟ್ ಗರ್ಲ್ಸ್ ಆಗಿ ಮಾಡ್ತಾರೆ ಅನ್ಸುತ್ತೆ. ಕೋಪ ಮಾಡ್ಕೊಂಡಾಗ, ಏನಾದರೂ ಗಾಂಚಲಿ ಮಾಡಿದಾಗ, ಸುಮ್ಮನೆ ಜಗಳ ಆಡ್ದಾಗೆಲ್ಲ change ಮಾಡ್ಕೋತಾ ಇರ್ತೀವಿ.
Go and first put kumkuma after you make video.
ವಿಡಿಯೋದಲ್ಲೇ ಹೇಳ್ತೀಯಲ್ಲ ಚಂದು, ಅವ್ರು ನನಗೆ ಬೈಯಲ್ವಾ? ಆ್ಯಕ್ಚುಲಿ ಇಟ್ಕೊಂಡಿದ್ದೆ ನಾನು, ವಿಡಿಯೋ ಮಾಡೋಕೆ ಬಂದಾಗ ಮರ್ತ್ಬಿಟ್ಟೆ. Sorry, I am really very sorry. Actually ನಾನು ಕುಂಕುಮ ಇಟ್ಕೊಂಡೆ, ಆ್ಯಕ್ಚುಲಿ ಮಾಡೋದು ಯಾವಾಗಲೂ ಅಭ್ಯಾಸ ಇದೆ, ಬಟ್ ಇವಾಗ ಸ್ವಲ್ಪ ಮರ್ತ್ಬಿಟ್ಟೆ ಅಷ್ಟೇ. ಚಂದು ನೋಡಿ ವಿಡಿಯೋದಲ್ಲೇ ಹೇಳ್ಬಿಟ್ರು. So okay, thank you so much. Please ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಅಷ್ಟೇ, thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಆ್ಯಂಡ್ ಹಾಗೆ ಯಾವ ಥರ ವಿಡಿಯೋ ಅಂದರೆ ನನಗೆ ಕನ್ಫ್ಯೂಷನ್, ನನಗೆ ನಿನ್ನೆನೇ ಸ್ಟಾರ್ಟ್ ಮಾಡಿದೆ, ಇವತ್ತು ಮಾಡಲೇಬೇಕು, ಡೈಲಿ ವ್ಲಾಗ್ ಮಾಡಬೇಕು ಅಂತ, ಆಗಲಿಲ್ಲ, ಮತ್ತೆ ಸುಮ್ಮನೆ ಆಗಿಬಿಟ್ಟೆ. ಡೈಲಿ ಅನ್ಕೋತೀನಿ, ಬಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ನೀವೇ ಏನಾದರೂ ಒಂದು ನನಗೆ ಈ ವ್ಲಾಗ್ ಮಾಡಿ, ಈ ಥರ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಿ ಅಂತ ಏನಾದರೂ ನನಗೆ ಕಮೆಂಟ್ ಮಾಡಿ, ದಯವಿಟ್ಟು ಆ ವ್ಲಾಗ್ ಮಾಡ್ತೀನಿ. ಅಷ್ಟೇ, thank you, bye bye.
ಏನು ಹೊಡೆದೋಗೈತಾ, ಮುರಿದೋಗೈತಾ?
ಒಡೆದೋಗೈತೆ,
ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ವ ಅವರು?
ಎಕ್ಸ್ಚೇಂಜ್ ಮಾಡ್ಕೋಬೇಕು, ಕಳಿಸ್ತೀನಿ
ಬಿಡು, ಇಲ್ಲೇ ವೀಡಿಯೋದೆಲ್ಲ ಐತಲ್ಲ, ಬೇಕಾದ್ರೆ ಅವ್ರಿಗೆ ಎಕ್ಸಾಂಪಲ್ ಕೊಟ್ರಾಯ್ತು. ಹೊಡೆದೋಗೈತೆ ಕಣಪ್ಪ ಇದು ನಿಂದು, ತೊಗೊಂಡೋಗೋ ಎಕ್ಸ್ಚೇಂಜ್ ಅಂತ.
ನೋಡಿಲ್ಲಿ. ಸೊ ಇದೇ ನಾನು ಅನ್ಬಾಕ್ಸ್ ಮಾಡಬೇಕಾದ್ರೆ ನಿಮಗೆ ಕಾಣಿಸುತ್ತೆ ನೋಡಿ, ಒಡೆದೋಗಿತ್ತು, ಆ ಸೊಂಡ್ಲಿದೆಯಲ್ಲ ಅದು ಮುರಿದೋಗಿತ್ತು. ಸೊ ಅದಕ್ಕೆ ನಾನು ಎಕ್ಸ್ಚೇಂಜಿಗೆ ಅಂತ ಕಳಿಸಿದ್ದು, ರಿಟರ್ನ್ ಮಾಡಿರಲಿಲ್ಲ. ಸೊ ಎಕ್ಸ್ಚೇಂಜ್ ನಂಗೆ ಬರಲೂ ಇಲ್ಲ ವಾಪಸ್ಸು, ಮತ್ತು ನಂಗೆ ದುಡ್ಡು ಬರಲಿಲ್ಲ.